ನಮಸ್ಕಾರ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಯಾರು ಮರಿಬಾರದು ಅಂತ ಹೇಳ್ತೀನಿ ನಾನು. ಇವತ್ತು ಸಂಡೇ ರೀ, ಗಂಡು ವಾರ ರೀ. ಯಾಕಂದ್ರೆ ಸಂಡೇ ಬಂತಪ್ಪ ಅಂತಂದ್ರೆ ನಮ್ಮ ದೋಸ್ತರಿಗೆ ಆಯ್ತು, ನಮ್ಮ ಫ್ರೆಂಡ್ಸಿಗೆ ಆಯ್ತು, ಈ ಒಂದು ಸಂಡೇ ಬಂತಪ್ಪ ಅಂತಂದ್ರೆ ಇದೇನೋ ಗಂಡು ವಾರ ಅಂತ. ಅದು ಹೆಂಗೆ ಗಂಡು ವಾರ ಅಂತಾರೋ ಏನಂತಾರೋ ನನಗೆ ಗೊತ್ತಿಲ್ಲ ರೀ. ಅದಕ್ಕಂದ್ರೆ ಇವತ್ತು ಮಾತ್ರ ಗಂಡು ವಾರನ ರೀ. ಹೆಂಗಪ್ಪ ಅಂತಂತಂದ್ರೆ ಚೊಕ್ ರೀ, ಪಾರ್ಟಿ ಮಾಡೋರು ಪಾರ್ಟಿ ಮಾಡ್ತಾರೆ. ರಜಾ ದಿನ ರೀ ಇವತ್ತು, ಫುಲ್ ರಜಾ ದಿನ. ಎಲ್ಲಿ ಮಿಸ್ ಕೆಡಂಗಿಲ್ಲ, ಎಲ್ಲಿ ಹೋಗಂಗಿಲ್ಲ. ಒಂಬತ್ತು ಹತ್ತರ ತನಕ ಮುಕ್ಕೊಂಡು ಬಿಡೋದು ಆರಾಮ್ಸೆ ರೀ. ಆ ಬೇಕಾದಷ್ಟು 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 ಬಾಯಿ ಮಾಡಲಿ, ಏಳೋಂಗೆ ಇಲ್ಲ. ಅದು ಮನ್ಯಾಗ ನೋಡಿದ್ರು ಹೊಯ್ಕೊಂತಿರ್ತಾರೆ ಸಿಕ್ಕಾಪಟ್ಟೆ. ಏಳು ಏಳು ಏಳು, ನೀರು ಬಂದಾವು ತುಂಬು, ಒಗ್ಯಾನ ಮಾಡಬೇಕು, ಹಾಸಿಗೆ ಒಗಿಬೇಕು, ಸಾಧ್ಯನೇ ಇಲ್ಲ. ಈಗ ಸಂಡೇ ಬಂತಪ್ಪ ಅಂತಂದ್ರೆ ಒಂದು ನೆನಪಾಗತ್ತೆ. ಯಾಕಂದ್ರೆ ಪಾರ್ಟಿ ಗಿಟಿ ಏನ ಅದು ಅಂಕರ ಎಲ್ಲರೂ ಮಾಡೋದು ಮಾಡ್ತಾರೆ, ಮಾಡ್ರೆ ಮಾಡಲಿ ಬಿಟ್ಟು ಬಿಡಲೆ, ಅವ್ರ ಬಗ್ಗೆ ಅಂಕರ್ ಇನ್ನೊಂದು ವಿಡಿಯೋ ಅಂಕರ್ ಮಾತಾಡೋಣಂತ್ರಿ. ಈಗ ದ್ವಾಸೆ ರೀ. ಈಗ ಸಂಡೇ ಬಂತಪ್ಪ ದ್ವಾಸೆ ಅಂತಂತಂದ್ರೆ ಮುಂಜಾನೆ ದ್ವಾಸೆ ಫಸ್ಟ್ ಕ್ಲಾಸ್ ರೀ. ಏನ ಆ ಬಾ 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 ನೋಡ್ಬೇಕ್ರಿ, ಎಲ್ಲಿ ತಿಂದಂಗಿಲ್ಲ. ಆ ನಮ್ಮನೆ ತಿಂದು ಕ್ಯಾಟ ದನ ಮುಕ್ಕೊಂಡಂಗೆ ಮುಕ್ಕೊಂಡ್ಬಿಡು ಖಲಾಸ್. ಮತ್ತೆ ಎರಡು ಗಂಟೆಗೆ ಹೇಳೋದು ಹೊಳ್ಳಿ ಮತ್ತೆ ದ್ವಾಸಿನ ರೀ. ಯಾಕಂದ್ರೆ ನೀವೇನಾರು ತಗೊಂಡಿರ್ಬೋದು, ಮತ್ತೇನು ಬೇರೆ ಮಾಡ್ಯಾರ ಅಂತೇಳಿ, ಸಾಧ್ಯನೇ ಇಲ್ರಿ. ಒಂದು ದಿನ ಏನಾರ ದ್ವಾಸೆ ಮಾಡಿದ್ರಪ್ಪ ಅಂತಂದ್ರೆ ಮೂರು ಹೊತ್ತು ದ್ವಾಸಿನ ರೀ. ಅದಕ್ಕಂತೇಳಿ ಸೂಟಿ ಮಾಡ್ತಾರೆ ರೀ. ಹೇ ನಾ ಇದ್ದಿದ್ದು ಹೇಳ್ತೀನಿ, ಯಾಕಂದ್ರೆ ದ್ವಾಸೆ ಸಂಬಂಧ ಸೂಟಿ ಮಾಡೋ ಮಂದಿನೇ ಐತಿ, ಕೆಲ್ಸಕ್ಕೆ ಹೋಗೋದು ಬಿಡು ಮಂದಿ ಐತಿ. ಎದಕ್ಕಂದ್ರೆ ಹಿಟ್ಟು ಕೆಡತ್ತಂತ್ರಿ. ದ್ವಾಸೆ ಸಂಬಂಧ ಅದು ತಿನ್ಲಿಕ್ಕಪ್ಪ ಅಂದ್ರೆ ಹಿಟ್ಟು ಕೆಟ್ಟು ಬಿಡುತ್ತಂತ. ಒಪ್ಕೊಂತೀನಿ ರೀ, ಹಿಟ್ಟು ಕೆಡತೈತಿ. ಕೆಲ್ಸಕ್ಕೆ ಹೋಗಕ್ಕೆ ಯಾಕೆ ಬೇಡ ಅಂತಾರ. ಕೆಲ್ಸಕ್ಕೆ ಹೋಗಿ ಬಂದು ತಿನ್ಲಿಲ್ಲ, ಹೋಗೋದು ಹೋಗೋದನ್ನೇ ತಿನ್ನಲಿ, ಹೊಳೆ ಬಂದಿನ ತಿನ್ನಲಿ, ರಾತ್ರಿ ತಿನ್ನಲಿ, ಮುಗಿದು ಹೊತ್ತು ಸಿಟ್ಟು ಹಿಟ್ಟ ಖಾಲಿ ಆಕತಿ. ಏನು ಹಂಗಿಲ್ಲ ಅಂತ್ರಿ. ದ್ವಾಸೆ ಮಾಡಿರ್ತಾರಂತ, ನಾ ಕೆಲ್ಸಕ್ಕೆ ಹೋದ್ನಪ್ಪ ಅಂತ ಕೆಡತ್ತಂತ. ಕೆಲ್ಸಕ್ಕೆ ಹೋದಪ್ಪ ಆ ಕಡೆ ಹೋಗ್ಬಿಡ್ತಾನ, ಏನು ಬೇರೆ ಕಡೆ ಎಲ್ಲಿ ಬೇರೆ ದೇಶಕ್ಕೆ ಹೋಗ್ತಾನ ನೀವು ಕೆಲ್ಸಕ್ಕೆ, ಏ ಬೇರೆ ರಾಜ್ಯಕ್ಕೆ ಹೋಗ್ತಾನ? ಹೌದ್ರಿ, ಹಂಗೆ ಸಿಟ್ಟು ಬರ್ತ ನಮಗೆ. ಅದಕ್ಕೆ ಹೇಳ್ತೀನಿ ನಾನು ಇಲ್ರಿ. ಈಗ ದ್ವಾಸೆ ಅಂಕರ ಅವ್ರವ್ರು ಇಷ್ಟ ಅಂತ ಹೇಳ್ತೀನಿ ನಾನು. ಈಗ ದ್ವಾಸೆ ಅಂತ ಬಂತಪ್ಪ ಅಂತಂದ್ರೆ ಮುಂಜಾನೆ ದ್ವಾಸೆ, ಮಧ್ಯಾಹ್ನ ಹಿಟ್ಟು ಉಳ್ದಿರ್ತೈತಿ, ಮತ್ತೆ ಆ ದ್ವಾಸೆ, ಮತ್ತು ರಾತ್ರಿ ಏನಾರ ಮತ್ತೇನಾರ ಸ್ವಲ್ಪ ಏನಾರ ಚೇಂಜಸ್, ಅನ್ನ, ಚಿತ್ರಾನ್ನ, ಪಲಾವು, ಉಪ್ಪಿಟ್ಟು ಏನಾರ ಮಾಡ್ಯಾರ ಅಂತ ತಿಳ್ಕೊಂಡಿರ್ಬೋದು. ಯಾಕಂದ್ರೆ ಒಬ್ಬೊಬ್ಬ ಉಪವಾಸ ಇದ್ದಂಕರ ಅವೆಲ್ಲ ಮಾಡೋಕೆ ಸಹಜ ಐತ್ರಿ. ಆದ್ರೆ ದ್ವಾಸೆ ಮಾಡಿದ ದಿನನ ಅವು ಏನಾರ ಮಾಡ್ಯಾರ ಅಂತ ತಿಳ್ಕೊರಿ, ಸಾಧ್ಯನೇ ಇಲ್ಲ. ಅದಕ್ಕೆ ಸ್ವಲ್ಪ ಸಣ್ಣ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು ಹಾಕಿಬಿಟ್ರೆ ಉತ್ತಪ್ಪ ರೀ. ಅಂಗಡ್ಯಾಂದು ಉತ್ತಪ್ಪ, ಇದು ಮನ್ಯಾಂದು ಉತ್ತಪ್ಪ, ಸಿಕ್ಕಾಪಟ್ಟೆ ಮಸ್ತ್ ಸೈ ಟೇಸ್ಟ್ ಹಾಕಿ ಸೂಪರ್ ಆಗಿರ್ತೈತಿ. ತಿಂದು ಬಿಟ್ರೆ ಅವನು ಅವನು ಭರ್ಜರಿ ನಿದ್ದೆ ಆಗ್ಬಿಡ್ತೈತಿ. ಅವತ್ತು ಪೂರ ದ್ವಾಸಿ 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 ಕಲ್ಲಾಸ, ಬರೀ ದ್ವಾಸಿ ಮಯಮಯ ಅವತ್ತು ಪೂರ ದ್ವಾಸಿ ರೀ. ನೋಡ್ಬೇಕ್ರಿ ಎಷ್ಟು ಹಬ್ಬ ರೀ ಅವರಿಗೆ ಮಾಡಕ್ಕೆ. ಒಬ್ರು ಕಟ್ಟು ದ್ವಾಸೆ ತಿನ್ನಕ್ಕೆ ಹಬ್ಬ, ಅವ್ರು ಮೆತ್ತನ ದೋಸೆ ತಿನ್ನಕ್ಕೆ ಹಬ್ಬ, ಅವ್ರು ಬೆಣ್ಣೆ ದೋಸೆ ತಿನ್ನಕ್ಕೆ ಹಬ್ಬ. ಅದ್ರ ಸ್ವಲ್ಪ ತುಪ್ಪ ಹಾಕಿರಪ್ಪ, ಟೇಸ್ಟ್ ಬೇರೆ. ಬಟ್ ದ್ವಾಸೆ ಅಂತಂದ್ರೆ ಹಂಗೆ ಇರ್ತೈತೆ ರೀ ಮಹಿಮಾ. ಯಾಕಂದ್ರೆ ರವಿವಾರ ಬಂತಪ್ಪ ಅಂತಂದ್ರೆ ಯಾರ್ಯಾರು ಒಬ್ಬರ ಮನ್ಯಾಗ ಪಡ್ಡು ಮಾಡ್ತಾರೆ, ಒಬ್ಬರ ಮನ್ಯಾಗ ದ್ವಾಸೆ ಮಾಡ್ತಾರೆ, ಉಪ್ಪಿಟ್ಟು ಮಾಡ್ತಾರೆ, ಅವಲಕ್ಕಿ ಮಾಡ್ತಾರೆ, ಇಡ್ಲಿ ಮಾಡ್ತಾರೆ. ಯಾಕಂದ್ರೆ ಸಂಡೇ ಬಂತಪ್ಪ ಅಂತಂದ್ರೆ ಏನು ಮಾಡೋನು ಅಂತೇಳಿ ಹಿಂದಿನ ದಿವ್ಸ ಚರ್ಚೆ ಮಾಡ್ತಾರೆ. ಅದು ಚರ್ಚೆ ಮಾಡೋ ಅಂತಾರೆ, ಏ ಏನು ಬೇಡಪ್ಪ ಬೇಸರ ಆಗೈತೆ, ಆರಾಮ್ಸೆ ಮಕ್ಕೊಂತೀನಿ ಹತ್ತು ಹನ್ನೊಂದರ ತನಕ ಹಿಂಗೆ ರೀ. ಅಲ್ಲ ಮುಕ್ಕೋರಿ, ಯಾಕೆ ಮುಕ್ಕೊಳ್ಳೋದು ಅಂದ್ರೇನು ರೀ, ಸ್ವಲ್ಪ ಟೈರ್ಡ್ ಆಗಿರ್ತೈತಿ, ಮಾಡಿ ಮಾಡಿ ದಣದ ದಣದ ಸ್ವಲ್ಪ ಸುಸ್ತಾಗಿರ್ತಾನೆ. ಹಂಗೆ ಮತ್ತು ಸ್ವಲ್ಪ ಮುಕ್ಕೊಳೋದಕ್ಕೆ ಸಹಜ ಅಂಕರ್ ಐತಿ ರೀ. ಆದ್ರೆ ಎಂಟು ಗಂಟೆಗೆ ಸಾಕು ರೀ. ಅದು ಹತ್ತು ಹನ್ನೊಂದರ ತನಕ ಈಗ ಅಲ್ಲ ಹೋಗ್ಬಿಡ್ರಿ ಅವರು ಇಷ್ಟ ಅಂತ ಹೇಳಿದ್ರೆ ನಾನು. ಈಗ ದ್ವಾಸೆ ಅಂಕರ ಇಷ್ಟ ಅಂಕರ ಐತಿ. ನಿಮ್ಮ ಮನ್ಯಾಗ ಇವತ್ತು ಸಂಡೇ ಐತಿ, ನಿಮ್ಮ ಮನ್ಯಾಗ ದ್ವಾಸೆ ಮಾಡ್ರು, ಪಡ್ಡು ಮಾಡ್ರು, ಇಡ್ಲಿ ಮಾಡ್ರು, ಏನು ಮಾಡ್ರು ದಯವಿಟ್ಟು ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ. ನಾವು ಅಂಕರು ಅವಲಕ್ಕಿ ಮಾಡಿ ಮುಗಿಸ್ಬಿಟ್ಟಿವ್ರಿ. ಬರ್ತೀನಿ ಸರ್. ಬರ್ತೀನಿ.